S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಟಿಬಿ ಡ್ಯಾಮ್ ಹಳೆ ಸ್ಪೈವೇ ಗೇಟ್ ಬದಲಿಸಿ ಹೊಸ ಸ್ಪೈವೇ ಗೇಟ್ ಅಳವಡಿಸಲು ನಿರ್ಧಾರ. ಎರಡನೇ ಬೆಳೆಗೆ ನೀರು ಡೌಟ್. ಮತ್ತೊಂದು ಹೋರಾಟಕ್ಕೆ ರೈತ ಸಂಘಟನೆಗಳು ಸಜ್ಜಾಗುವ ಕಾಲ ಸನಿಹವಾಗುತ್ತಿದೆ. ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಹಂಪನಗೌಡ ಬಾದರ್ಲಿ ಭೂಮಿ ಪೂಜೆ. ಸ್ವಚ್ಛವಾಗಿ ಕಚೇರಿಗೆ ಬರುತ್ತೇನೆ, ಕಚೇರಿಯಿಂದ ಮನೆಗೆ ಹೋಗುವಾಗ ಸ್ವಚ್ಛವಾಗಿಯೇ ಹೋಗುತ್ತೇನೆ ಶ್ರುತಿ. ಹಸಿರೇ ಮನುಷ್ಯನ ಉಸಿರು, ಶಾಸಕ ಹಂಪನಗೌಡ ಬಾದರ್ಲಿ.
ವಾರ್ತೆಗಳ ವಿವರ. ಟಿಬಿ ಡ್ಯಾಮಿನ ಮೂವತ್ತ್ಮೂರು ಹಿಂದಿನ ಸ್ಪೈವೇ ಗೇಟ್ಗಳನ್ನು ಬದಲಿಸಿ ಹೊಸ ಸ್ಪೈವೇ ಗೇಟ್ಗಳನ್ನು ಅಳವಡಿಸಲು ತುಂಗಭದ್ರಾ ಬೋರ್ಡ್ ನಿರ್ಧರಿಸಿದ್ದು, ಈಗಾಗಲೇ ಗುಜರಾತ್ ಕಂಪನಿ ಜೊತೆ ಅಗ್ರಿಮೆಂಟ್ ಆಗಿದ್ದು, ಇದು ಸಂಪೂರ್ಣವಾಗಿ ಅಳವಡಿಸಲು ಹದಿನೈದು ತಿಂಗಳು ಕಾಲಾವಧಿ ಇದ್ದು, ಅಂದರೆ ಮುಂದಿನ ಮೇವರೆಗೂ ಆಗಬಹುದು. ಹೀಗಾಗಿ ಎರಡನೇ ಬೆಳೆಗೆ ನೀರು ಬಿಡುವುದು ಡೌಟ್.
ಮಂಗಳವಾರ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಜೊತೆ ನಡೆದ ಮಾತುಕತೆಯಲ್ಲಿ ಈ ಅಂಶ ಕಂಡುಬಂತು. ಶಾಸಕರಾದ ಹಂಪನಗೌಡ ಬಾದರ್ಲಿ, ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪ, ಮಾಜಿ ಶಾಸಕರಾದ ಬಸನಗೌಡ ಬ್ಯಾಗವಾಟ್, ಪರಣ್ಣ ಮುನವಳ್ಳಿ ಹಾಗೂ ಕೃಷಿ ಬೆಲೆ ಆಯೋಗದ ಮಾಜಿ ಅಧ್ಯಕ್ಷರಾದ ಹನುಮನಗೌಡ ಬೆಳಗುರ್ಕಿಯವರು ಟಿಬಿ ಡ್ಯಾಮ್ ಸೇಫ್ಟಿ ಹಾಗೂ ಗೇಟ್ ಅಳವಡಿಕೆ, ಬ್ಯಾಲೆನ್ಸಿಂಗ್ ಜಲಾಶಯ, ಜಲಾಶಯದ ಹೂಳು ಸಂಬಂಧಿಸಿದಂತೆ ಅಧಿಕಾರಿಗಳ ಜೊತೆ ಟಿಬಿ ಡ್ಯಾಂನಲ್ಲಿ ನಡೆದ ಮಾತುಕತೆಯಲ್ಲಿ ಹಲವಾರು ವಿಚಾರಗಳು ಚರ್ಚೆಗೆ ಒಳಪಟ್ಟವು. ಮೊದಲನೆಯದಾಗಿ ಗೇಟ್ ಅಳವಡಿಕೆ ಸಂಬಂಧಿಸಿದಂತೆ ಹಿಂದೆ ತೊಂದರೆಗೆ ಒಳಗಾಗಿದ್ದ ಗೇಟ್ ನಂಬರ್ ಹತ್ತೊಂಬತ್ತನ್ನು ಈ ತಿಂಗಳ ಒಳಗಾಗಿ ಹೊಸ ಸ್ಪೈವೇ ಗೇಟನ್ನು ಅಳವಡಿಸಲು Hardware Tools and Machinery Project Private Limited Ahmedabad Gujarat company ಜೊತೆ ಒಂದು ಪಾಯಿಂಟ್ ಅರವತ್ತಾರು ಕೋಟಿ ಅಗ್ರಿಮೆಂಟ್ ಆಗಿದೆ. ಅದೇ ರೀತಿ ಉಳಿದ ಮೂವತ್ತೆರಡು ಗೇಟ್ಗಳನ್ನು ಅಳವಡಿಸಲು ಕೂಡ ಅದೇ ಕಂಪನಿ ಜೊತೆ ಮೂವತ್ತ ನಾಲ್ಕು ಪಾಯಿಂಟ್ ನಲವತ್ತೊಂಬತ್ತು ಕೋಟಿಗೆ ಹತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೈದು ತಿಂಗಳ ಒಳಗಾಗಿ ಗೇಟ್ ಅಳವಡಿಸಲು ಒಪ್ಪಂದ ಆಗಿದೆ. ಹೀಗಾಗಿ ಬೇಸಿಗೆ ಬೆಳೆಗೆ ನೀರು ಸಿಗುವುದು ಡೌಟ್. ಇದನ್ನು ಅಧಿಕಾರಿಗಳು ನೇರವಾಗಿ ಹೇಳದಿದ್ದರೂ ಮಾತುಕತೆಯ ಸಾರಾಂಶದಲ್ಲಿ ಕಂಡುಬಂತು. ಇನ್ನು ನವಲಿ ಸಮಾನಾಂತರ ಜಲಾಶಯಕ್ಕೆ ಸಂಬಂಧಿಸಿದಂತೆ ಆಂಧ್ರ ಸರ್ಕಾರ ವರದಿ ಸಂಪೂರ್ಣ ಓದಿ ತಿಳಿಸುವುದಾಗಿ ಹೇಳಿದ್ದರೆ ತೆಲಂಗಾಣ ಇದಕ್ಕೆ ಒಪ್ಪಿಗೆ ಸೂಚಿಸಿಲ್ಲ ಎನ್ನುವ ಮಾತು ಕೇಳಿಬಂತು. ಮುಂದೆ ಬೋರ್ಡ್ ಮತ್ತು ಸರ್ಕಾರ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ ಎನ್ನುವುದು ನಮ್ಮ ಮುಂದೆ ಇರುವ ಪ್ರಶ್ನೆ. ಈ ಕುರಿತು ಈ ಭಾಗದ ಸಚಿವರಿಗೆ ಹಾಗೂ ಶಾಸಕರಿಗೆ ಮತ್ತು ಸಂಸದರಿಗೆ ಎಷ್ಟು ಗೊತ್ತಿದೆ, ಮುಂದಿನ ನಡೆ ಏನು ಎನ್ನುವುದು ತಿಳಿಯಬೇಕಾದ ಸಂಗತಿ. ರೈತ ಸಂಘಟನೆಗಳ ಒತ್ತಡ ಬೇಕು, ಈ ಬಗ್ಗೆ ಯೋಚಿಸಬೇಕು. ಇನ್ನು ಸೇಫ್ಟಿ ಕುರಿತು ಮಾತುಕತೆಯಲ್ಲಿ ಕಲ್ಲಿನ ಮಧ್ಯೆ ಸಣ್ಣ ಬಿರುಕು ಕಾಣಿಸಿಕೊಂಡಿದ್ದು, ಆ ಕುರಿತು ತಜ್ಞರು ಬಂದು ತಪಾಸಣೆ ಮಾಡಿದ್ದು, ಸರಿಪಡಿಸುವ ವಿಧಾನ ಸೂಚಿಸಿದ್ದು, ಕ್ರಮ ಜರುಗುತ್ತಿದ್ದು, ಇದರಿಂದ ಗಂಭೀರ ತೊಂದರೆ ಆಗದು ಎಂದು ಹೇಳಿದ್ದಾರೆಂದು ತಿಳಿದು ಬಂತು. ಇಷ್ಟೆಲ್ಲದರ ಮಧ್ಯೆ ಅಧಿಕಾರಿಗಳ ಮಟ್ಟದಲ್ಲಿ ಕೋಆರ್ಡಿನೇಷನ್ ಕೊರತೆ, ಗಂಭೀರವಾಗಿ ಮುನ್ನೆಚ್ಚರಿಕೆ ಕುರಿತು ಮಾಹಿತಿ, ಸ್ಯಾಂಡ್ ತೆಗೆದು ಬೇರೆ ಕಡೆ ಕಳುಹಿಸಲು ದೊಡ್ಡ ಮಟ್ಟದ ಯೋಜನೆ ಇಲ್ಲದೆ ಇರುವ ಕೊರತೆ ಮಾತುಕತೆಯಲ್ಲಿ ಕಂಡುಬಂತು. ಕೂಡಲೇ ಐಸಿಸಿ ಸಭೆ ಕರೆದು ನೀರು ಬಿಡುವ ಕುರಿತು ಸಭೆ ನಡೆಸಿ ನೀರು ಬಿಡುವ ದಿನಾಂಕ ನಿಗದಿಪಡಿಸಲು ಒತ್ತಾಯಿಸಿದರು. ಈ ಬಗ್ಗೆ ಯೋಚಿಸಿ ಮುನ್ನೆಚ್ಚರ ವಹಿಸಬೇಕಾದ ಸಮಿತಿ, ಸರ್ಕಾರ, ಇವರನ್ನು ತಿವಿಯುವ ಚುನಾಯಿತ ಪ್ರತಿನಿಧಿಗಳು, ಇವರೆಲ್ಲರನ್ನು ಪ್ರಶ್ನಿಸುವ ಸಂಘಟನೆಗಳು ಚುರುಕಾಗುವ ಅವಶ್ಯಕತೆ ಇದೆ. ಕಾಲಕಾಲಕ್ಕೆ ಎಚ್ಚರ ವಹಿಸದೇ ಇದ್ದರೆ ಮುಂದೆ ತೊಂದರೆ ಅನುಭವಿಸಬೇಕಾಗಬಹುದು. ಆಗ ತೊಂದರೆ ಅನುಭವಿಸುವುದಕ್ಕಿಂತಲೂ ಈಗ ಎಚ್ಚರಗೊಳ್ಳುವುದು ಅವಶ್ಯಕವಾಗಿದೆ. ಮಾತುಕತೆಯಲ್ಲಿ ಅಧಿಕಾರಿಗಳಾದ O R K Reddy, Basavaraj ಹಾಗೂ ಇಂಜಿನಿಯರ್ ಸೇರಿದಂತೆ ಬಸವರಾಜ್ ನಾಡಗೌಡ, ಬಸವರಾಜ್ ಹಿರೇಗೌಡರ್, ಕ್ರಾಂತಿಗೌಡ ಬಾದರ್ಲಿ, ಜಿ ಸತ್ಯನಾರಾಯಣ್, ಕೆಪಿಆರ್ಎಸ್ನ ಬಸವಂತರಾಯಗೌಡ ಕಲ್ಲೂರ್, ಎಸ್ ದೇವೇಂದ್ರಗೌಡ ಹಾಗೂ ಬಳ್ಳಾರಿಯ ರೈತ ಸಂಘಟನೆಯ ಆರ್ ಮಾಧವರೆಡ್ಡಿ ಹಾಗೂ ಸದಸ್ಯರು ಇದ್ದರು.
ತಮಿಳ್ನಾಡಿಗೆ ಬೆನಿಫಿಟ್ ಇದೆ, ಕೆಳಗಡೆ ಬೆನಿಫಿಟ್ ಇದೆ. ಹಂಗಾಗಿ
ಕಾವೇರಿಗೂ ಇದೆ, ಕಾವೇರಿಗೆ ಇದೆ, ಎಕ್ಸೆಪ್ಟ್ ಕೃಷ್ಣ ಅಂಡ್ ತುಂಗಭದ್ರಾ.
ಅದಕ್ಕೆ ಅಲ್ಲಿ ನೀವೇನಾದರೂ ವರ್ಕ್ ಮಾಡಿದರೆ ಏನಾಗ್ತಾ ಇದೆ ಹೇಳ್ತೀನಿ. All these riparian states are stakeholders, Telangana, Andhra Pradesh and Karnataka. Even at Almatti, at Tungabhadra, there we get inflow one month earlier. Can we have a link?
ರೈತ ಸಂಘಟನೆಗಳ ಅಹೋರಾತ್ರಿ ಹೋರಾಟದ ನಂತರ ಸರ್ಕಾರ ಜೋಳ ಖರೀದಿ ಸಂಬಂಧಿಸಿದಂತೆ ಆದೇಶ ಮಾಡಿ ಸಿ ಡಬ್ಲ್ಯೂ ಸಿಯಿಂದ ಎಸ್ ಡಬ್ಲ್ಯೂ ಸಿಗೆ ಬದಲಾಯಿಸಿ ಆದೇಶ ಮಾಡಿತ್ತು. ಶಾಸಕರು ಸಭೆ ಕರೆದು ರೈತರ ಸಮಸ್ಯೆ ಆಗದಂತೆ ಖರೀದಿಸಲು ಸೂಚಿಸಿದ್ದರು. ಆದರೆ ಸಮಸ್ಯೆಗೆ ಪರಿಹಾರ ಕಾಣುತ್ತಿಲ್ಲ.
ಇಂದು ಆರ್ ಎಚ್ನ ವಿ ಎಸ್ ಎಸ್ ಎನ್ನಿಂದ ನಾಲ್ಕು ಲಾರಿ, ಬಾದರ್ಲಿ ವಿ ಎಸ್ ಎಸ್ ಎನ್ನಿಂದ ಎರಡು ಲಾರಿ, ಸಿಂಧನೂರು ಸುಕಲ್ಪೇಟೆಯಿಂದ ಎರಡು ಲಾರಿ ಜೋಳ ಖರೀದಿಸಿ ಕಂಪ್ಲಿ ಗೋಡಾನಿಗೆ ಕಳುಹಿಸಲಾಗಿತ್ತು. ಆದರೆ ಅಲ್ಲಿ ಲಾರಿ ಅನ್ಲೋಡ್ ಮಾಡಿಕೊಳ್ಳದೆ ಮತ್ತದೇ ಖ್ಯಾತಿ ತೆಗೆದಿದ್ದಾರೆ ಎಂದು ಅಲ್ಲಿಂದ ರೈತರ ವಿಡಿಯೋ ಮಾಡಿ ವಾಟ್ಸಪ್ನಲ್ಲಿ ಹಾಕಿದ್ದನ್ನು ಕಂಡ ಮುಖಂಡರಾದ ಬಸವರಾಜ್ ಗೋಡಿಹಾಳ್ ತಂಡ ಕಂಪ್ಲಿಗೆ ಭೇಟಿ ನೀಡಿ ಗೋಡನ್ ಮ್ಯಾನೇಜರ್ ಮತ್ತು ತಹಸೀಲ್ದಾರರಿಗೆ ಮಾಹಿತಿ ತಿಳಿಸಿದರು. ಸರಿಯಾಗಿ ಯಾರೂ ಸ್ಪಂದಿಸುತ್ತಿಲ್ಲ. ಪ್ರತಿ ಚೀಲದಲ್ಲಿ ಐದು ಪಾಯಿಂಟ್ ಆರರಷ್ಟು ಹುಳುಗಳು ಕಾಣುತ್ತಿವೆ. ಆದರೆ ಅವರು ಮೂವತ್ತು ಪಾಯಿಂಟ್ ನಲವತ್ತರಷ್ಟು ಹುಳುಗಳು ಇವೆ. ಹೀಗಾಗಿ ಅನ್ಲೋಡ್ ಮಾಡದೆ ಸತಾಯಿಸುತ್ತಿದ್ದು, ಈ ಕುರಿತು ಅಧಿಕಾರಿಗಳು ಮತ್ತು ಚುನಾಯಿತ ಜನಪ್ರತಿನಿಧಿಗಳು ಮಧ್ಯಪ್ರವೇಶಿಸಿ ಸಮಸ್ಯೆ ಬಗೆಹರಿಸಬೇಕು. ಇಲ್ಲದಿದ್ದಲ್ಲಿ ಮುಂದೆ ಮತ್ತೆ ರೈತರು ಹೋರಾಟ ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು ರೈತ ಸಂಘಟನೆ ಮುಖಂಡರಾದ ಬಸವರಾಜ್ ಗೋಡಿಹಾಳ್ ಅವರು ಎಸ್ ನ್ಯೂಸ್ಗೆ ತಮ್ಮ ಅನಿಸಿಕೆ ತಿಳಿಸಿದರು.
ಎಷ್ಟು ಗಾಡಿ ನಿಂದ್ರಿ ಸರ್ ಇವರು? ಎಂಟು ಹತ್ತು ಗಾಡಿ. ಏ ಎದ್ರ ಸಲುವಾಗಿ ಅಂತ? ಹುಳ ಎಷ್ಟು ಬರ್ತಾವ್ರಿ?
ಮೂವತ್ತರಿಂದ ನಲವತ್ತು ಹುಳ ಬರ್ತಾವ ಒಂದು
ಒಂದು ಚೀಲ ಸುರಿದ ಮ್ಯಾಗ ಚೆಕ್ ಮಾಡಿ ಆಮೇಲೆ ಮತ್ತೆ ಇದು ಮಾಡ್ತಾರೆ.
ಅದೇ ಈಗ ಒಂದು ಚೀಲ ಸುರಿದ ಮೇಲೆ ಎಷ್ಟು ಕಾಣ್ತಾವ ಏನು?
ಒಂದು ಸುಳ ಮಾ ಕಂಡ ಮಕ್ಕ ಒಂದು ಪ್ಯಾಕೆಟ್ ಮಕ್ಕ ಐದಾರು ಕಂಡ ಮಕ್ಕ ಇದ್ರಾಗ ಬರ್ತಾವ ಮೂವತ್ತು ನಲ್ವತ್ತು ಅಂತಾರೆ ಅವರು.
ಐದಾರು. ಹಾಂ,
ಕಾಣೋದು ಐದಾರು, ಬರ್ತಾವ ಮೂವತ್ತು ನಲ್ವತ್ತು ಅಷ್ಟೇ.
ಎರಡು ಮೂರು ಕಾಣ್ತಾವ ಫಸ್ಟಿಗೆ, ಅವು ಎಲ್ಲಿಗೆ ಇರ್ತಾವ?
ಆಯಿತು. ಈಗ ಚೀಲಕ್ಕೆ ಮೂವತ್ತು ನಲ್ವತ್ತೇನು ದೊಡ್ಡವಲ್ಲ ಅವು.
ಹಾಂ.
ಹಾಂ.
ಕಲ್ಯಾಣ ಕರ್ನಾಟಕ ಭಾಗವು ಶೈಕ್ಷಣಿಕವಾಗಿ ಹಿಂದುಳಿದ ಹಣೆಪಟ್ಟಿ ಹೋಗಲಾಡಿಸುವ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರವು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದ ಐದು ಸಾವಿರ ಕೋಟಿ ಅನುದಾನ ಮಂಜೂರು ಮಾಡಿದ್ದು, ಅದರಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಶಿಕ್ಷಣ, ವೈದ್ಯಕೀಯ, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಗೆ ಮೀಸಲಾಗಿದೆ ಎಂದು ಶಾಸಕ ಹಂಪನಗೌಡ ಬಾದರ್ಲಿ ಅವರು ಹೇಳಿದರು.
ತಾಲೂಕಿನ ಜಾಲಿಹಾಳ್ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಾಲಕಿಯರ ವಸತಿ ನಿಲಯ ಕಟ್ಟಡಕ್ಕೆ ಭೂಮಿ ಪೂಜೆ ಹಾಗೂ ಕೆ ಬಸಾಪುರ್ ಗ್ರಾಮದಲ್ಲಿ ಕಲ್ಯಾಣ ಪಥ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಸುಮಾರು ಎರಡು ಕೋಟಿ ಇಪ್ಪತ್ನಾಲ್ಕು ಲಕ್ಷದ ಎಂಬತ್ತು ಸಾವಿರ ವೆಚ್ಚದಲ್ಲಿ ರಸ್ತೆ ಡಾಂಬರೀಕರಣ ಹಾಗೂ ಮಹಿಳಾ ಹಾಲು ಉತ್ಪಾದಕರ ಒಕ್ಕೂಟದ ಕೇಂದ್ರವನ್ನು ಉದ್ಘಾಟಿಸಿದರು. ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ತಾಲೂಕಿಗೆ ಹೆಚ್ಚಿನ ಅನುದಾನ ನೀಡಿದ್ದು, ಜೊತೆಗೆ ಶೈಕ್ಷಣಿಕ ಅಭಿವೃದ್ಧಿ ಹಾಗೂ ರಸ್ತೆ, ಆರೋಗ್ಯ ಸೇರಿದಂತೆ ಇತರೆ ಕಾಮಗಾರಿಗಳಿಗೆ ಅನುದಾನ ನೀಡುತ್ತಿದ್ದು, ಗ್ರಾಮಸ್ಥರು ಇದನ್ನು ಸದ್ಬಳಕೆ ಮಾಡಿಕೊಂಡು ಗ್ರಾಮದ ಅಭಿವೃದ್ಧಿಗೆ ಮುಂದಾಗಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಬಸಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಹದೇವಮ್ಮ, ಉಪಾಧ್ಯಕ್ಷೆ ಶಾರದಮ್ಮ, ಗುತ್ತಿಗೆದಾರರಾದ ಬಸವರಾಜ್ ಉಗಿಬಂಡಿ, ಬಸವರಾಜ್ ಗೌಡ ಗಣಕಲ್, ದೇವೇಂದ್ರ ಗೌಡ, ಕಾಜಿ ಮಲ್ಲಿಕ್, ಎಂ ಲಿಂಗಪ್ಪ ದಡೇಸುಗೂರ್, ಸಾಯಿರಾಮಕೃಷ್ಣ, ಶಂಕರಗೌಡ, ವೀರೇಶಪ್ಪ, ಶ್ರೀದೇವಿ ಶ್ರೀನಿವಾಸ್, ಮರಿಯಪ್ಪ ಜಾಲಿಯಾಳ್, ರಾಮಣ್ಣ ಸಾಸ್ಲಮರಿ, ಪಂಪಾರೆಡ್ಡಿ, ಲಿಂಗಪ್ಪ, ಶರಣಪ್ಪ ಗೂಡೂರ್, ವೀರೇಶ್ ಬಳಿಗಾರ್, ತಿಮ್ಮಣ್ಣ ಸಾಹುಕಾರ್, ವೀರೇಶ್ ಅಂಚಿನಾಳ್, ಕನಕಪ್ಪ ಸೇರಿದಂತೆ ಊರಿನ ಮುಖಂಡರು ಇದ್ದರು.
ಕೋಟಿ ಹದಿನೇಳು ಲಕ್ಷ ಅಂದಾಜು ಮಹಿಳೆಯರಿಗೆ ಯಾವುದು ನಮ್ಮ ಗೃಹಲಕ್ಷ್ಮಿ ಯೋಜನೆ ಅಷ್ಟು ಜನ ಫಲಾನುಭವಿಗಳಿಗೆ ಒಂದೇ ಯೋಜನೆಯಲ್ಲಿ ಸಲ್ಲುತ್ತೆ. ಒಟ್ಟು ಎಲ್ಲ ಯೋಜನೆಗಳನ್ನ ಫಲಾನುಭವಿಗಳನ್ನು ತೆಗೆದುಕೊಂಡ್ರೆ ಏಳು ಕೋಟಿ ಜನಸಂಖ್ಯೆಯಲ್ಲಿ ನಾಲ್ಕು ಕೋಟಿ ಅಂದಾಜು ಜನಸಂಖ್ಯೆಗೆ ಈ ಐದು ಪಂಚ ಗ್ಯಾರಂಟಿ ಯೋಜನೆಗಳು ಒಂದು ಸಹಾಯ ಜನರಿಗೆ ಸಿಗುತ್ತೆ. ಬಡತನ ರೇಖೆಯಲ್ಲಿರ್ತಕ್ಕಂಥ ಜನರಿಗೆ, ಮಧ್ಯಮದ ಜನರಿಗೆ ಮತ್ತು ನೌಕರಸ್ಥರಿಗೆ. ಇದರಲ್ಲಿ ಯಾವುದೇ ಜಾತಿ ಭೇದ, ಯಾವುದೇ ಪಕ್ಷಪಾತ ಯಾವುದೇ ಇರಲಾರ್ದೆ ಈ ರೀತಿ ಯೋಜನೆಗಳನ್ನು ರೂಪಿಸಿ ಕರ್ನಾಟಕ ರಾಜ್ಯದಲ್ಲಿ ಜಾರಿಗೆ ತಂದಿರತಕ್ಕಂಥ ಕೀರ್ತಿ ಪಂಚ ಗ್ಯಾರಂಟಿಗಳನ್ನ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಸಲ್ಲುತ್ತೆ. ಕಲ್ಯಾಣ ಕರ್ನಾಟಕ ಬಹಳಷ್ಟು ಶಿಕ್ಷಣ ಕ್ಷೇತ್ರದಲ್ಲಿ ಹಿಂದುಳಿದಿರತಕ್ಕಂಥ ಕ್ಷೇತ್ರ ಮತ್ತು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲದರಲ್ಲೂ ಕೂಡ ಹಿಂದುಳಿದಿರ್ತಕ್ಕಂಥ ಭಾಗ ಎಂಬ ಒಂದು ವಿಚಾರವನ್ನ ಗಮನಿಸಿ ಕಳೆದ ವರ್ಷ ಮತ್ತು ಈ ವರ್ಷ ಪ್ರತಿ ವರ್ಷ ಐದು ಸಾವಿರ ಕೋಟಿ ಅನುದಾನವನ್ನ ಇವತ್ತು ಕಲ್ಯಾಣ ಕರ್ನಾಟಕದ ನಲವತ್ತು ಕ್ಷೇತ್ರಗಳಿಗೆ ಬಿಡುಗಡೆ ಮಾಡಿ ಈ ರೀತಿ ಹೊಸ ಹೊಸ ಯೋಜನೆಗಳು ಇವತ್ತು ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಿಂದ ಎರಡು ಯೋಜನೆಗಳು, ಒಂದು ಕಲ್ಯಾಣ ಕಲ್ಯಾಣ ಪಥ, ಎರಡನೇದು ಇನ್ನೊಂದು ಕಲ್ಯಾಣ ಪ್ರಗತಿಪರ ಕಲ್ಯಾಣ.
ಈ ರೀತಿ ಎರಡು ಯೋಜನೆಗಳನ್ನು ಮಾಡಿ ಸುಮಾರು ಅದರದ್ದು ಕೂಡ ಒಂದು ಸಾವಿರ ಕೋಟಿ ರೂಪಾಯಿ ಅನುದಾನದಲ್ಲಿ ಗ್ರಾಮೀಣ ಪ್ರದೇಶದ ರಸ್ತೆಗಳನ್ನು ಅಭಿವೃದ್ಧಿ ಪಡಿಸಬೇಕು ಎಂಬ ಚಿಂತನೆಯನ್ನು ಕೂಡ ಇವತ್ತು ಗ್ರಾಮೀಣ ಅಭಿವೃದ್ಧಿ ಇಲಾಖೆಯ ಮಾಡಿದೆ ಎಂಬ ಮಾತನ್ನ.
Sindhanur ನಗರಸಭೆ ಪ್ರಭಾರಿ ಪೌರಾಯುಕ್ತರಾಗಿ ಶ್ರುತಿ ಅವರು ಅಧಿಕಾರ ಚಾರ್ಜ್ ತೆಗೆದುಕೊಂಡು ಅಧಿಕಾರಿಗಳ ಹಾಗೂ ಸಿಬ್ಬಂದಿಗಳ ಜೊತೆ ಸಭೆ ನಡೆಸಿದರು.
ನಗರಸಭೆಯ ಪೌರಾಯುಕ್ತ ಮಂಜುನಾಥ್ ಗುಂಡೂರು ರಜೆ ಮೇಲೆ ಇರುವುದರಿಂದ ಅವರು ಬರುವ ತನಕ ರೈಲ್ವೆ ಭೂ ಸ್ವಾಧೀನ ಅಧಿಕಾರಿಯಾದ ಶ್ರುತಿ ನಗರಸಭೆಯ ಪೌರಾಯುಕ್ತರಾಗಿ ಕರ್ತವ್ಯಕ್ಕೆ ಹಾಜರಾದರು. ನಾನು ಮನೆಯಿಂದ ಸ್ನಾನ ಮಾಡಿಕೊಂಡು ಸ್ವಚ್ಛವಾಗಿ ಕಚೇರಿಗೆ ಬರುತ್ತೇನೆ. ಕಚೇರಿಯಿಂದ ಮನೆಗೆ ಹೋಗುವಾಗ ಸ್ವಚ್ಛವಾಗಿಯೇ ಹೋಗುತ್ತೇನೆ. ಭ್ರಷ್ಟಾಚಾರ ನಡೆಯಲು ಬಿಡುವುದಿಲ್ಲ ಎಂದು ಅಧಿಕಾರಿ ಹಾಗೂ ಸಿಬ್ಬಂದಿಗಳಿಗೆ ಎಚ್ಚರಿಕೆಯನ್ನು ನೀಡಿದರು. ಸಾರ್ವಜನಿಕರ ಯಾವುದೇ ಕೆಲಸ ಇರಲಿ ವಿಳಂಬ ಮಾಡದೆ ನಿಗದಿತ ಸಮಯದೊಳಗೆ ಮಾಡಬೇಕು. ನನ್ನ ಹತ್ತಿರ ಸಹಿಗೆ ತರುವ ಫೈಲ್ಗಳಿಗೆ ಸಂಬಂಧಿಸಿದ ಸರ್ಕಾರದ ಆದೇಶ ಲಗತ್ತಿಸಿದರೆ ಮಾತ್ರ ನಾನು ಸಹಿ ಹಾಕುವೆ, ಇಲ್ಲದಿದ್ದರೆ ಸಹಿ ಮಾಡುವುದಿಲ್ಲ. ಯಾವುದೇ ಫೈಲ್ ತರುವಾಗ ಅದಕ್ಕೆ ಸರ್ಕಾರದ ಆದೇಶವನ್ನು ಕಡ್ಡಾಯವಾಗಿ ಫೈಲ್ಗೆ ಲಗತ್ತಿಸಿ ತರಬೇಕು ಎಂದು ಸೂಚನೆಯನ್ನು ಸಿಬ್ಬಂದಿಗಳಿಗೆ ಶ್ರುತಿ ಅವರು ಖಡಕ್ ಸೂಚನೆ ನೀಡಿದರು ಎನ್ನಲಾಗಿದೆ.
ಹಸಿರು ಮನುಷ್ಯನ ಉಸಿರು. ಸೃಷ್ಟಿಕರ್ತನ ಈ ದೇಹದಲ್ಲಿ ಎಲ್ಲ ಅಂಗಾಂಗಗಳು ಚೆನ್ನಾಗಿರಬೇಕು. ಗಾಳಿ, ಬೆಳಕು, ನೀರು ಇವು ಮನುಷ್ಯರಿಗೆ ಬಹಳಷ್ಟು ಅವಶ್ಯಕವಾದವು. ಇತ್ತೀಚಿನ ದಿನಗಳಲ್ಲಿ ಹಸಿರು ಕ್ರಾಂತಿ ಕರ್ನಾಟಕದಲ್ಲಿ ಕಡಿಮೆಯಾಗುತ್ತಿದೆ ಕಡಿಮೆಯಾಗುತ್ತಿದೆ ಎಂಬ ವಿಚಾರವನ್ನು ಇಟ್ಟುಕೊಂಡು ರಾಜ್ಯ ಸರ್ಕಾರ, ಅರಣ್ಯ ಇಲಾಖೆ ಹಾಗೂ ವನಸಿರಿ ಫೌಂಡೇಶನ್ನಂತಹ ಅನೇಕ ಸಂಘ ಸಂಸ್ಥೆಗಳು ಮುಂದೆ ಬಂದು ಇಡೀ ರಾಜ್ಯಾದ್ಯಂತ ಒಂದು ಹೊಸ ಪರಿವರ್ತನೆ ತಂದಿದ್ದಾರೆಂದರೆ ತಪ್ಪಲ್ಲ ಎಂದು ಶಾಸಕ ಹಂಪನಗೌಡ ಬಾದರ್ಲಿ ಅವರು ಹೇಳಿದರು.
ನಗರದ ಗಂಗಾನಗರದ ಹದಿನಾಲ್ಕನೇ ವಾರ್ಡಿನಲ್ಲಿರುವ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವನಸಿರಿ ಫೌಂಡೇಶನ್, ಪ್ರಾದೇಶಿಕ ಅರಣ್ಯ ವಲಯ, ಸಾಮಾಜಿಕ ಅರಣ್ಯ ವಲಯ, ನಗರಸಭೆ ಶಾಲೆಯನ್ನು ಶೃಂಗಾರಗೊಳಿಸಿದ ಗವಿಸಿದ್ದೇಶ್ವರ ಆಸ್ಪತ್ರೆಯ ಡಾಕ್ಟರ್ ಶರಣಬಸವರಾಜ ದೇವರೆಡ್ಡಿ ಹಾಗೂ ನ್ಯಾಷನಲ್ ಕಾಲೇಜಿನ ಎನ್ಎಸ್ಎಸ್ ವಿದ್ಯಾರ್ಥಿಗಳ ಸಹಯೋಗದೊಂದಿಗೆ ಸಸಿ ನೆಡುವ ಹಾಗೂ ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳಿಗೆ ಪೆನ್ನು ನೋಟ್ಬುಕ್ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಸಿ ನೆಟ್ಟು ನೀರುಣಿಸಿ ಪೆನ್ನು ನೋಟ್ಬುಕ್ ವಿತರಣೆ ಮಾಡಿ ಮಾತನಾಡಿದ ಅವರು, ಎಷ್ಟು ನಾವು ಹಸಿರನ್ನು ಬೆಳೆಸಿ ಉಳಿಸುತ್ತೇವೆ ಅಷ್ಟು ಮಳೆ ಬರುತ್ತೆ, ಮಳೆ ಬಂದರೆ ಬೆಳೆ ಬರುತ್ತೆ, ಪರಿಸರವು ಸ್ವಚ್ಛವಾಗಿಯೂ ಇರುತ್ತೆ. ಕಲ್ಯಾಣ ಕರ್ನಾಟಕದಲ್ಲಿ ಅರಣ್ಯ ಸಂಪತ್ತು ಬಹಳ ಕಡಿಮೆ, ಶೇಕಡ ಜೀರೋ ಪಾಯಿಂಟ್ ಫೈವ್ರಷ್ಟು ಮಾತ್ರ ಇದೆ. ಕರಾವಳಿ ಪ್ರದೇಶದಲ್ಲಿ ಬಹಳಷ್ಟಿದೆ. ಈ ಕೆಲಸ ಬರೀ ಅರಣ್ಯ ಇಲಾಖೆಯಿಂದ ಸಾಧ್ಯವಿಲ್ಲ. ಪ್ರತಿಯೊಬ್ಬರ ಮನೆಯಂಗಳದಿಂದ ಹಿಡಿದು ಗ್ರಾಮ, ಪಟ್ಟಣ, ತಾಲೂಕು, ಜಿಲ್ಲೆ, ರಾಜ್ಯ ಇವೆಲ್ಲವನ್ನು ಸ್ವಚ್ಛವಾಗಿ ಇಟ್ಟುಕೊಂಡು ಪರಿಸರವನ್ನು ಬೆಳೆಸಿಕೊಂಡು ಉಳಿಸಿಕೊಂಡು ಹೋಗಬೇಕಾದದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಜೊತೆಗೆ ಕಲ್ಯಾಣ ಕರ್ನಾಟಕದಲ್ಲಿ ಹಸಿರು ಕ್ರಾಂತಿ ಪ್ರಾರಂಭವಾಗಿದೆ, ನಾವೆಲ್ಲರೂ ಕೈ ಜೋಡಿಸಬೇಕಾಗಿದೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಪ್ರತಿ ವರ್ಷ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಶಿಕ್ಷಣ, ಆರೋಗ್ಯ, ನೀರಾವರಿ ಹೀಗೆ ಹತ್ತು ಹಲವಾರು ಮೂಲಭೂತ ಸೌಕರ್ಯಗಳ ಕೊರತೆಯನ್ನು ಸರ್ಕಾರ ಮನಗಂಡು ಪ್ರತಿ ವರ್ಷ ಐದು ಸಾವಿರ ಕೋಟಿ ಅನುದಾನ ಕೊಟ್ಟಿದೆ. ಜೊತೆಗೆ ವಿಶೇಷವಾಗಿ ನಮ್ಮ ಭಾಗಕ್ಕೆ ತ್ರೀ ಸೆವೆಂಟಿ ಒನ್ ಜೆ ಕಾನೂನು ಜಾರಿಯಾದ ಮೇಲೆ ಶೇಕಡ ಎಂಬತ್ತೈದರಷ್ಟು ವಿದ್ಯಾರ್ಥಿಗಳಿಗೆ ವೃತ್ತಿಪರ ಶಿಕ್ಷಣ ಕಲಿಯಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದೆ.
ಹಾಗೆ ಪ್ರತಿಯೊಬ್ಬರ ಕುಟುಂಬಕ್ಕೆ ಪಂಚ ಗ್ಯಾರಂಟಿ ಕೊಟ್ಟ ಸರ್ಕಾರವಿದು. ವರ್ಷಕ್ಕೆ ಐವತ್ತಾರು ಸಾವಿರ ಕೋಟಿ ಪಂಚ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡುತ್ತಿದೆ. ಮುಂದಿನ ಐವತ್ತು ವರ್ಷಗಳ ಕಾಲ ಸಿಂಧನೂರು ನಗರಕ್ಕೆ ಕುಡಿಯುವ ನೀರಿನ ಸಮಸ್ಯೆಯಾಗಬಾರದೆಂಬ ಉದ್ದೇಶದಿಂದ ಮೂವತ್ತು ಕೋಟಿ ಅನುದಾನ ಸರ್ಕಾರದಿಂದ ಮಂಜೂರು ಮಾಡಿಸಿದ್ದೇನೆ. ಆ ಕೆರೆಯನ್ನು ಅಭಿವೃದ್ಧಿಪಡಿಸಿ ನೀರಿನ ಸಮಸ್ಯೆ ಬಗೆಹರಿಸಲಿಕ್ಕೆ ಇನ್ನೊಂದು ವಾರ ಅಥವಾ ಹದಿನೈದು ದಿನಗಳಲ್ಲಿ ಭೂಮಿ ಪೂಜೆ ನೆರವೇರಲಿದೆ. ಕಲಬುರಗಿ ವಿಭಾಗದಲ್ಲೇ ಅತಿ ವೇಗವಾಗಿ ಬೆಳೆಯುತ್ತಿರುವ ಸಿಂಧನೂರು ನಗರ, ಇಲ್ಲಿನ ಭೂಮಿ ಬೆಲೆ ಬೆಂಗಳೂರಿನಷ್ಟೇ ದುಬಾರಿಯಾಗಿದೆ. ಇವೆಲ್ಲ ದೃಷ್ಟಿಕೋನವನ್ನು ಇಟ್ಟುಕೊಂಡು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವೊಲಿಸಿ ಸಿಂಧನೂರು ನಗರ ಯೋಜನಾ ಪ್ರಾಧಿಕಾರವನ್ನು ಮೇಲ್ದರ್ಜೆಗೆ ಏರಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಆ ಪ್ರಾಧಿಕಾರಕ್ಕೆ ಅಧ್ಯಕ್ಷರನ್ನ ಮಾಡಿ ಸಿಂಧನೂರು ನಗರದಲ್ಲಿ ಹೊಸ ಬಡಾವಣೆಗಳನ್ನು ನಿರ್ಮಾಣ ಮಾಡಲಾಗುವುದು. ಒಟ್ಟಿನಲ್ಲಿ ಎಲ್ಲ ರೀತಿಯ ಮೂಲಭೂತ ಸೌಕರ್ಯವುಳ್ಳ ನಗರ ಸಿಂಧನೂರು ಆಗಬೇಕೆಂಬ ಕನಸಿದೆ ಎಂದರು. ಈ ಸಂದರ್ಭದಲ್ಲಿ ಪ್ರಭಾರಿ ನಗರಸಭೆ ಪೌರಾಯುಕ್ತರಾದ ಶ್ರುತಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸಲಿಂಗಪ್ಪ, ಅರಣ್ಯಾಧಿಕಾರಿ ರುದ್ರಮುನಿ, ರಾಮಲಿಂಗಯ್ಯ, ಡಾಕ್ಟರ್ ನವೀನ್ ಕುಮಾರ್, ಅಶೋಕ್ ಉಂಬ್ಲುಟಿ, ಶರಣಪ್ಪ ಉಪ್ಪಲದೊಡ್ಡಿ, ಎಸ್ಡಿಎಂಸಿ ಅಧ್ಯಕ್ಷ ಅಮರೇಗೌಡ, ಅಧ್ಯಕ್ಷ ಖಾದರ್ ಭಾಷಾ, ವನಸಿರಿ ಫೌಂಡೇಶನ್ ಅಧ್ಯಕ್ಷ ಅಮರೇಗೌಡ ಮಲ್ಲಾಪುರ್, ದೊಡ್ಡಪ್ಪಗೌಡ, ಮುಖ್ಯ ಗುರುಗಳಾದ ಸುಜಾತ, ಸಿಆರ್ಪಿ ಪ್ರಮೋದ್, ನೆಕ್ಕಂಟಿ ಸುರೇಶ್ ಸೇರಿದಂತೆ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಇವತ್ತು ತಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಈಗ ಈ ಒಂದು ಹಸಿರು ಕ್ರಾಂತಿ ಪ್ರಾರಂಭ ಆಗಿದೆ. ನಾವೆಲ್ಲರೂ ಅದಕ್ಕೆ ಕೈ ಜೋಡಿಸಬೇಕಾಗಿದೆ. ಅದರ ಜೊತೆಗೆ ಕಲ್ಯಾಣ ಕರ್ನಾಟಕದಲ್ಲಿ ವಿಶೇಷವಾಗಿ ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಹೈದರಾಬಾದ್ ಕರ್ನಾಟಕ ಕಲ್ಯಾಣ ಕರ್ನಾಟಕ ಮಂಡಳಿ ಪ್ರತಿ ವರ್ಷ ಐದು ಸಾವಿರ ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟು ಈ ಭಾಗದ ಅನೇಕ ಜ್ವಲಂತ ಸಮಸ್ಯೆಗಳು, ನಮ್ಮಲ್ಲಿ ಶಿಕ್ಷಣಕ್ಕೆ ಬಹಳ ಅನುದಾನದ ಕೊರತೆ, ಆರೋಗ್ಯ ಇಲಾಖೆಗೆ ಅನುದಾನದ ಕೊರತೆ, ನೀರಾವರಿ ಇಲಾಖೆಗೆ ಅನುದಾನದ ಕೊರತೆ ಮತ್ತು ಮೂಲಭೂತ ಸೌಕರ್ಯಗಳು, ಪಟ್ಟಣ ಇರ್ಬೋದು, ಗ್ರಾಮೀಣ ಪ್ರದೇಶ ಇರ್ಬೋದು, ಇವೆಲ್ಲವನ್ನು ಕೂಡ ಮನಗಂಡು ಪ್ರತಿ ವರ್ಷ ಈ ರೀತಿ ಅನುದಾನವನ್ನು ಕೊಟ್ಟು ಅಭಿವೃದ್ಧಿ ಪಡಿಸಬೇಕು ಎಂಬ ಒಂದು ದೃಷ್ಟಿಯಿಂದ ನಮ್ಮ ನೆಚ್ಚಿನ ನಾಯಕರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಇವತ್ತು ನಾವೆಲ್ಲರೂ ನೆನೆಸಲೇಬೇಕು. ಸಂಘ ಸಂಸ್ಥೆಗಳು ಮಾಡಿ ಹಂಗೆ ಈಗ ಡಾಕ್ಟ್ರು ಬಹಳಷ್ಟು ಜನ ಸೇರಿ ಈ ಸರ್ಕಾರಿ ಶಾಲೆಗಳನ್ನು ದತ್ತಕ್ಕೆ ತಗೊಂಡು ಬಣ್ಣ ಗಿಣ್ಣ ಸುಣ್ಣ ಹೊಡಿಸ್ಯಾರ. ಅವರಿಗೂ ಕೂಡ ಶಿಕ್ಷಣ ಇಲಾಖೆ ಪರವಾಗಿ, ಸರ್ಕಾರದ ಪರವಾಗಿ, ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನೀವು ಕೂಡ ಸಂಪರ್ಕದಲ್ಲಿ ಇಟ್ಕೊಂಡು ಗಂಜ್ ಅಸೋಸಿಯೇಷನ್ ಇರುತ್ತೆ, ಗೊಬ್ಬರದ ಅಂಗಡಿಯವರು ಇದ್ದಾರೆ, ಡಾಕ್ಟರ್ಸ್ ಅಸೋಸಿಯೇಷನ್ ಐತೆ, ಲಾಯರ್ ಅಸೋಸಿಯೇಷನ್ ಐತೆ, ಭೇಟಿಯಾಗಿ ಕೆಲ ಕೆಲವು ಸಂಸ್ಥೆಗಳು ದತ್ತ ಕೊಟ್ಬಿಡ್ರಿ ಅವ್ರಿಗೆ. ಬಣ್ಣ ಸುಣ್ಣ, ಆಮೇಲೆ ಎಲೆಕ್ಟ್ರಾನಿಕ್ ಏನೇನು ಉಪಕರಣಗಳು ಬೇಕು ಅವು ಶಾಲೆಗೆ ಒದಗಿಸ್ತಕ್ಕಂಥ ನಿಟ್ಟಿನಲ್ಲಿ ತಾಲೂಕ್ ಪಂಚಾಯತಿ ಕೊಡ್ರಿ, ಜಿಲ್ಲಾ ಪಂಚಾಯತಿ ಕೊಡ್ರಿ, ಸಂಘ ಸಂಸ್ಥೆಗಳಿಗೆ ಕೊಡ್ರಿ. ಕೊಟ್ಟು ಅದರ ಲಾಭವನ್ನು ಪಡಿತಕ್ಕಂಥ ಪ್ರಯತ್ನ ಮಾಡಬೇಕು. ಯಾಕಂದ್ರೆ ಇವತ್ತು ಡಾಕ್ಟರ್ಸ್ ಅಸೋಸಿಯೇಷನ್ ಮತ್ತು ಕೆಲವು ವೈದ್ಯರು ಈ ಶಾಲೆಗೆ ಒಂದು ಎಂಟತ್ತು ಶಾಲೆಗಳನ್ನು ದತ್ತು ತೆಗೆದುಕೊಂಡು ಅವರ ಅಳಿಲು ಸೇವೆಯನ್ನು ಸಲ್ಲಿಸ್ತಾ ಇರೋದು ನಾವೆಲ್ಲ ಹೆಮ್ಮೆ ಪಡ್ತಕ್ಕಂಥದ್ದು ಮತ್ತು ಅವರೆಲ್ಲರಿಗೆ ಅಭಿನಂದನೆಯನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸಕ್ಕೆ.
ಬೆಳ್ಳಂಬೆಳಗ್ಗೆ ಮಹಿಳೆಯ ಚಿನ್ನಸರವನ್ನು ಕಳ್ಳ ಸಿನಿಮೆಯ ರೀತಿಯಲ್ಲಿ ಕಳ್ಳತನ ಮಾಡಿ ಪರಾರಿಗೊಂಡಿರುವುದು ನಗರದ ಜನತೆ ಬೆಚ್ಚಿ ಬೀಳುವಂತಾಗಿದೆ. ಶಹರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನಗರದ ಸ್ಪರ್ಶ ಮಕ್ಕಳ ಆಸ್ಪತ್ರೆ ಮುಂದೆ ಕೃಷ್ಣವೇಣಿ ಗಂಡ ಭಾಸ್ಕರ್ ರಾವ್ ಎನ್ನುವ ಮಹಿಳೆ ಹೋಟೆಲ್ ನಡೆಸುತ್ತಿದ್ದು, ಸೇವಾ ಭಾರತಿ ಶಾಲೆಯ ಹತ್ತಿರದಿಂದ ಬೆಳಗಿನ ಜಾವ ಸುಮಾರು ಆರು ಗಂಟೆಗೆ ಮನೆಯಿಂದ ತಮ್ಮ ಹೋಟೆಲ್ ಕಡೆಗೆ ನಡೆದುಕೊಂಡು ಹೋಗುವಾಗ ಖದೀಮನು ಬಂದು ಮಹಿಳೆಯ ಕೊರಳಿಗೆ ಕೈ ಹಾಕಿ ಚಿನ್ನವನ್ನು ಕಿತ್ತುಕೊಂಡು ಪರಾರಿಯಾದ ಘಟನೆ ಜರುಗಿದೆ. ಆ ಚಿನ್ನದ ಸರ ಮೂರು ತೊಲೆಯಷ್ಟಿದೆ ಎಂದು ಮಹಿಳೆ ಕೃಷ್ಣವೇಣಿ ತಿಳಿಸಿದ್ದಾರೆ. ಈ ವಿಷಯ ತಿಳಿಯುತ್ತಿದ್ದಂತೆ ಶಹರ ಪೊಲೀಸ್ ಠಾಣೆಯ ಪಿಐ ದುರ್ಗಪ್ಪ ಮತ್ತು ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಟಿಬಿ ಡ್ಯಾಮ್ ಹಳೆ ಸ್ಪೈವೇ ಗೇಟ್ ಬದಲಿಸಿ ಹೊಸ ಸ್ಪೈವೇ ಗೇಟ್ ಅಳವಡಿಸಲು ನಿರ್ಧಾರ. ಎರಡನೇ ಬೆಳೆಗೆ ನೀರು ಡೌಟ್. ಮತ್ತೊಂದು ಹೋರಾಟಕ್ಕೆ ರೈತ ಸಂಘಟನೆಗಳು ಸಜ್ಜಾಗುವ ಕಾಲ ಸನಿಹವಾಗುತ್ತಿದೆ. ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಹಂಪನಗೌಡ ಬಾದರ್ಲಿ ಭೂಮಿ ಪೂಜೆ. ಸ್ವಚ್ಛವಾಗಿ ಕಚೇರಿಗೆ ಬರುತ್ತೇನೆ, ಕಚೇರಿಯಿಂದ ಮನೆಗೆ ಹೋಗುವಾಗ ಸ್ವಚ್ಛವಾಗಿಯೇ ಹೋಗುತ್ತೇನೆ ಶ್ರುತಿ. ಹಸಿರೇ ಮನುಷ್ಯನ ಉಸಿರು, ಶಾಸಕ ಹಂಪನಗೌಡ ಬಾದರ್ಲಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news. ಇದು ನಿಮ್ಮ ಧ್ವನಿ. ನಮಸ್ಕಾರ.
Sunrise group of institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College Sindhanur. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ ವಿದ್ಯಾರ್ಹತೆ ಪಿಯುಸಿ ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. ನರ್ಸಿಂಗ್ ಜಿಎನ್ಎಂ ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ, ಕಲಾ ಮತ್ತು ವಿಜ್ಞಾನ ವಾಣಿಜ್ಯ, ಅವಧಿ ಮೂರು ವರ್ಷ. Paramedical college D M L T D H I ಕೋರ್ಸ್ಗಳು ವಿದ್ಯಾರ್ಹತೆ ಎಸ್ ಎಸ್ ಎಲ್ ಸಿ, ದ್ವಿತೀಯ ಪಿಯುಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಹಾಗೂ ಈ ಸಂಸ್ಥೆಯ ವಿಶೇಷತೆ ಏನೆಂದರೆ ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ವಿಶೇಷ ತಜ್ಞ ವೈದ್ಯರಿಂದ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ತಜ್ಞ ವೈದ್ಯರಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of D Pharmacy, Nursing, G N M, Paramedical, D M L T ಹಾಗೂ ಡಿಎಚ್ಐ ಕಾಲೇಜ್, Sindhanur, ವಾಸವಿ ಕಲ್ಯಾಣ ಮಂಟಪದ ಮುಂಭಾಗ, ಪಿಡಬ್ಲ್ಯೂಡಿ ಕ್ಯಾಂಪ್, ರಾಯಚೂರು ರಸ್ತೆ, Sindhanur. Phone number eight one nine seven one four three five double eight, eight nine zero four two four two six double five, nine zero three six seven three one three eight five.
S news, ಇದು ನಿಮ್ಮ ಧ್ವನಿ.